ಅಕ್ಕ, ಈಗಿನ ಯುವ ಜನಾಂಗವನ್ನು ನಾವು ಗಮನಿಸಿದ್ರೆ sadguru, ರವಿಶಂಕರ್ ಗುರೂಜಿ ಇವರ ಮೇಲೆ ಒಂದು ಸ್ವಲ್ಪ ಒಲವು ಜಾಸ್ತಿ. ಈಗ ನನ್ನ ಪ್ರಶ್ನೆ, ಹಿಂದಿನ ಸಂತರಿಗೂ ಈಗಿಗೂ ನೋಡಿದ್ರೆ ನಿಮ್ಮ ಅಭಿಪ್ರಾಯ ಏನು?
ಹಿಂದಿನ ಹಿಂದಿನ ಅಂತ ಹೇಳೋ ಅಗತ್ಯ ಇಲ್ಲ. ಸಂತರು ಸಂತರೇ. ಸತ್ಯದ ಮಾರ್ಗದಲ್ಲಿ ನಡೆಯುವವನು ಸಂತ, ಸಾಧು ಅಷ್ಟೇ. ಏನಂದ್ರೆ ದೇಶಕಾಲ ಸಂದರ್ಭೋಚಿತವಾಗಿ ಈ ಉಪದೇಶದ ಮಾದರಿ ಬದಲಾಗತ್ತೆ, ಬದಲಾಗಬೇಕು ಕೂಡ. ಈ ಕಾಲಕ್ಕಲ್ಲ, ಎಲ್ಲ ಕಾಲದಲ್ಲೂ ಕೂಡ ನಮ್ಮಲ್ಲಿ ಎಲ್ಲ ಈ ಥರದ ಒಂದು ವೈಶಿಷ್ಟ್ಯವನ್ನು ಹೊಂದಿದಂಥ ಮಹಾತ್ಮರು ಹುಟ್ಟಿ ಬಂದಿದ್ದಾರೆ. ನೀವು ವೇದ ಕಾಲಕ್ಕೆ ಹೋದರೂ ಕೂಡ ಅಲ್ಲೂ ಕೂಡ ನಾನಾ ಬಗೆಯ ಗುರುಗಳು, ಉಪದೇಶಗಳು, ಬೇರೆ ಬೇರೆ ಉಪನಿಷತ್ತುಗಳನ್ನು ನೋಡಿದ್ರೆ ಅವರವರ ಒಂದು ಉಪದೇಶದ ಧಾಟಿ ಬೇರೆ ಬೇರೆ ಇದೆ. ಇನ್ನು ಮಧ್ಯ ಇದು ಪುರಾಣಗಳಲ್ಲಿ ಬರುವಂಥ ಮಹಾತ್ಮರ ಉಲ್ಲೇಖಗಳು, ಋಷಭದೇವ ಒಬ್ಬ ಮಹಾರಾಜನಾಗಿದ್ದು ವಿರಕ್ತನಾಗಿ ಅವನು ಕೊನೆಗೆ ವೈರಾಗ್ಯದ ಮಾರ್ಗ ಹಿಡಿದು ಜಿನನಾದದ್ದು. ಅವನೇ ಜೈನ ಮತದ ಮುಖ್ಯ ಪುರುಷ, ಮೂಲ ಪುರುಷ, ಆದಿನಾಥ ಅಂತ ಹೇಳ್ತಾರೆ, ಋಷಭನಾಥ. ಆಮೇಲೆ ನಂತರ ಬಂದಂಥ ಮಹಾವೀರ, ಅವ್ರೇನ್ ಮಾಡಿದ್ರು, 24ನೇ ತೀರ್ಥಂಕರ. ಇದು ಕೇವಲ ನಮ್ಮ ಗುರು ಪರಂಪರೆಯಲ್ಲಿ ಉಳಿದೆ, ಜನರಿಗೆ ಸಿಕ್ಕಬೇಕು ಅಂತ ಅವ್ರು ಆಚೆ ಬಂದು ಅದನ್ನ ಪ್ರಕಟವಾಗಿ ಎಲ್ಲಾ ಕಡೆ ಬೋಧಿಸ್ತಾ ಬಂದ್ರು. ಅವ್ರಿಗೊಂದಷ್ಟು ಫಾಲೋಯಿಂಗ್ ಬಂತು. ಅಂದ್ರೆ ಒಂದು ತಿಳ್ಕೊಳ್ಬೇಕು ನಾವು, ಈ ಜಗತ್ತಿನಲ್ಲಿ ಬದುಕುವ ನಾವೆಲ್ಲರೂ ಕೂಡ ವಿಶಿಷ್ಟರು. ನಮಗೆಲ್ಲ ಒಂದು ಮೈಂಡ್ ಸೆಟ್ ಇರುತ್ತೆ, ಅದು ಪ್ರಕೃತಿಯೇ ಕೊಡುತ್ತೆ. ಪ್ರಕೃತಿಯೇ ನಮಗೆ ಒಂದು ಇಮೋಷನಲ್ ಓರಿಯೆಂಟೇಷನ್ ಅಥವಾ ಇಂಟೆಲೆಕ್ಚುಯಲ್ ಓರಿಯೆಂಟೇಷನ್, ಸ್ವಲ್ಪ ವಿಚಾರ ಮಾಡೋದು, ವಿಶ್ಲೇಷಣೆ, ವಿಮರ್ಶೆ, ತಿಳ್ಕೊಳ್ಳೋದು, ಶ್ರವಣ, ಮನನ, ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ಇರುವಂಥ ಮೈಂಡ್ಸೆಟ್ ಕೆಲವ್ರಿಗಿರುತ್ತೆ. ಅವ್ರಿಗೆ ಸ್ವಲ್ಪ ಶಾಸ್ತ್ರ ಚರ್ಚೆ, ಶಾಸ್ತ್ರ ಅಧ್ಯಯನ, ಉಪನಿಷತ್ತು ಓದೋದು, ಕೇಳೋದು, ಚರ್ಚೆ ಮಾಡೋದು, ಆ ಥರ ಇಷ್ಟ ಆಗ್ಬೋದು. ಇನ್ನು ಕೆಲವ್ರಿಗೆ ಒಂದು ಪೂಜಾದಿಗಳಲ್ಲಿ ಆಸಕ್ತಿ, ಅವ್ರಿಗೆ ಈ ನವವಿಧ ಭಕ್ತಿ ಎಲ್ಲ ಇದೆಯಲ್ಲ, ಅರ್ಚನೆ, ವಂದನೆ, ತೀರ್ಥಾಟನ, ಕೀರ್ತನ ಇತ್ಯಾದಿ, ಅವ್ರಿಗೆ ಅದು ಇಷ್ಟ ಆಗ್ಬೋದು. ಮತ್ತೆ ಇನ್ನು ಕೆಲವರಿಗೆ ಒಂದು ಏಸ್ಥೆಟಿಕ್ ಸೆನ್ಸ್ ಇರುತ್ತೆ, ಅವ್ರಿಗೆ ಹಬ್ಬ ಹರಿದಿನ ಆಚರಿಸೋದು, ತೋರಣ ಕಟ್ಟೋದು, ರಂಗೋಲಿ ಹಾಕೋದು, ಅಲಂಕಾರ ಮಾಡೋದು, ಪೂಜೆಗಿಂತ ಅರ್ಚನೆಗಿಂತ ಅಲಂಕಾರದಲ್ಲೇ ಒಲವು, ಅದು ಅವರ ಸ್ವಭಾವ. ಹಾಗೆಯೇ ಈ ಯುಗ ಯುಗಗಳಲ್ಲೂ ಕೂಡ ವ್ಯತ್ಯಾಸವಾಗ್ತಾ ಬಂದಿದೆ. ಬುದ್ಧ ಬಂದ, ಬುದ್ಧ ಏನೋ ಈ ದೇಶದ ಮೂಲ ಧರ್ಮದ ವಿರೋಧಿ ಅನ್ನೋ ಥರ ಎಲ್ಲ ವಾಮರು ಮಾತಾಡ್ತಾರೆ, ತಪ್ಪು ಅದು. ಅವನು ಆ ಕಾಲದಲ್ಲಿ ವೀಡಿಂಗ್ ಔಟ್ ಅಂತ ಹೇಳ್ತೀವಲ್ಲ, ಅಂದ್ರೆ ಒಂದು ಹೊಲದಲ್ಲಿ ಕಳೆನೂ ಬೆಳೆಯುತ್ತೆ, ಬೆಳೆನೂ ಬೆಳೆಯುತ್ತೆ, ಎಲ್ಲವೂ ಹಸಿರಾಗಿರುತ್ತೆ. ಕಳೆನ ತೆಗಿಬೇಕು, ಬೆಳೆನ ಉಳಿಸ್ಕೊಳ್ಬೇಕು. ಬುದ್ಧ ಮಾಡಿದ್ದು ಅದೇ. ಬುದ್ಧನ ಮಾತುಗಳೆಲ್ಲ ಭಗವದ್ಗೀತೆ ವೇದಾಂತದ ಮಾತುಗಳ ತರಾನೇ ಇದೆ, ಏನು ವ್ಯತ್ಯಾಸ ಕಾಣೋದಿಲ್ಲ. ಆತ ಅಲ್ಲಿರುವ ಯಾವ್ಯಾವ್ದು ಅನಗತ್ಯವಾದದ್ದು, ಸೋಷಿಯಲ್ ಇಲ್ಸ್, ಸಾಮಾಜಿಕವಾದ ಕಂಟಕಗಳಿದ್ವು, ಅದನ್ನೆಲ್ಲ ತೆಗಿತಾ ಬಂದ ಅಷ್ಟೇ ಅವನು ಮಾಡಿದ್ದು. ಆ ಕಾಲಕ್ಕೆ ಬುದ್ಧ ತುಂಬಾ ಒಬ್ಬ ಮಹಾತ್ಮ, ಕ್ರೌಡ್ ಪುಲ್ಲರ್ ಗುರುಜಿ ಆ ಕಾಲದಲ್ಲಿ. ಆಮೇಲೆ ವಿವೇಕಾನಂದರು ಬಂದರು. ವಿವೇಕಾನಂದರು ಏನನ್ನ ಅವ್ರು ಏನೋ ಬೇರೆ ಹೇಳ್ಬಿಟ್ರು, ಇಲ್ಲ, ಅವನು ಒಬ್ಬ ಯುವಕ ಹೇಳ್ತಾನೆ, ಸ್ವಾಮೀಜಿ ನೀವು ಹೊಸದೇನೂ ಹೇಳೇ ಇಲ್ವಲ್ಲ ಅಂತ. ಅದಕ್ಕೂ ಹೇಳ್ತಾರೆ, ಹೊಸದ್ ಯಾಕಪ್ಪ ಹೇಳ್ಬೇಕು ನಾನು, ಸತ್ಯವು ತುಂಬಾ ಹಳೇದಾದಿತ್ತು, ಇರೋ ಸತ್ಯವನ್ನೇ ನಿಂಗೆ ಅರ್ಥ ಆಗೋ ಹಾಗೆ ನಾನು ಹೊಸ ಭಾಷೆಯಲ್ಲಿ ಹೇಳಿದ್ರೆ ಸಾಕು ಅಂತ. ಸೊ ಹೊಸದನ್ನ ಇವ್ರು ಯಾರು ಹೇಳ್ತಾ ಇಲ್ಲ, ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ವಿವೇಕಾನಂದರ ಕಾಲಕ್ಕೆ ಏನಾಗಿತ್ತು, ಭಾರತ ಒಂಥರ ಒಂದು ಟ್ರಾನ್ಸಿಷನ್ ಪೀರಿಯಡ್ ಅಲ್ಲಿ ಇತ್ತು. ಎಲ್ಲ ಈ ಕಡೆ ಮಧ್ಯಪ್ರಾಚ್ಯದ ಆಕ್ರಮಣಕಾರರು ಬಂದು ಒಂದಷ್ಟು ಹಾಳುಗೆಡವಿದ್ರು. ಆಮೇಲೆ ಬ್ರಿಟಿಷರ್ಸು, ಫ್ರೆಂಚು, ಡಚ್ಚು ಬಂದು ಅವರು ಒಂದಷ್ಟು ಎಲ್ಲ ಹಸ್ತಕ್ಷೇಪಗಳಾಗಿತ್ತು. ಮೆಕಾಲೆ ಎಜುಕೇಶನ್ ಅಂಕುರಾರ್ಪಣವಾಗಿತ್ತು. ಎಲ್ಲ ಒಂದಿಷ್ಟು ಬಗ್ಗಡವಾಗೋಕೆ ಶುರುವಾಗಿತ್ತು. ಎರಡು ಕ್ಲಾಸ್ಗಳು, ಒಂದು ಸಂಪ್ರದಾಯವನ್ನು ಉಳಿಸ್ಕೊಂಡು ಅದೇ ಮೂಲ ಭಾವದಲ್ಲಿ ಉಳಿದು ಬೆಳೆದಂಥ ಒಂದು ವರ್ಗ, ಇನ್ನು ಅರ್ಧಂಬರ್ಧ ಅದನ್ನು ಓದ್ಕೊಂಡ್ಬಿಟ್ಟು ಆ ಕಡೆ ಬ್ರಿಟಿಷರ್ಸ್ನ ಇಮಿಟೇಟ್, ಇಲ್ಲಿದ್ರು ಅಲ್ಲಿರೋ ಥರ ಏನೋ ಒಂದು ಸ್ವಲ್ಪ ಚೇಂಜ್ ಆಗಿರೋ ಮೈಂಡ್ ಸೆಟ್ಟು, ಈ ಥರ ಎರಡೆರಡು ವರ್ಗಗಳೆಲ್ಲ ಇದ್ವು. ಆ ಕಡೆ ವರ್ಗ ಒಂಥರ ನಮ್ಮ ಸ್ವದೇಶಿಯ ಬಗ್ಗೆ ಏನೋ ಒಂದು ಕಂಟೆಂಪ್ಟು, ಏನೋ ಒಂದು ಅಸಹ್ಯ, ತಿರಸ್ಕಾರ, ಇದೆಲ್ಲ ಹಳೇದು, ಪ್ರಗತಿಯ ವಿರೋಧಿ, ಈ ಥರದ ಕಲ್ಪನೆಗಳು, ವಿಷಕಲ್ಪನೆಗಳೆಲ್ಲ ಶುರು ಆಗಿದ್ವು.
ಓಕೆ.
ಆ ಸಮಯದಲ್ಲಿ ವಿವೇಕಾನಂದರೇ ಬರಬೇಕಾಗಿತ್ತು.
ಆಹಾ.
ನೋಡಿ ಅವ್ರ ಪಾತ್ರ ಹೇಗೆ ಅಂತಂದ್ರೆ, ಅವ್ರಿಗೆ ಶುದ್ಧವಾದ ಶಾಸ್ತ್ರ ಸಂಪ್ರದಾಯದ ಪರಿಚಯ ಚೆನ್ನಾಗಿತ್ತು.
ಹ್ಮ್.
ಯಾಕೆಂದ್ರೆ ಅವ್ರ ತಂದೆ ವಿಶ್ವನಾಥ ದತ್ತ ಮನೆಯಲ್ಲೇ ನಿತ್ಯವೂ ಅವರ ಮನೆಯಲ್ಲಿ ಪುರಾಣ, ರಾಮಾಯಣ, ಮಹಾಭಾರತಗಳ ಶ್ರವಣ, ಶಾಸ್ತ್ರ ಶ್ರವಣ, ಪಂಡಿತರು ಬರೋದು, ಅದೆಲ್ಲ ಕೇಳಿ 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 ಅಲ್ಲಿನ ಚರ್ಚೆಗಳು, ಅಲ್ಲಿನ ಕಥೆಗಳು, ಪುಟ್ಟ ಮಗುವಿನಿಂದ ನರೇಂದ್ರನ್ಗೆ ತಾಯಿ ಮಾಡ್ತಾ ಇದ್ದ ಪೂಜೆ, ಹಬ್ಬ ಹರಿದಿನ, ದಾನ ಧರ್ಮಗಳು, ಸಾಧು ಸಂತರಿಗೆ ಕೊಡುವಂಥ ದಾನಗಳು, ಮತ್ತು ಸಮಾಜಕ್ಕೆ ಕೊಡುವಂಥ ಸೇವೆ, ಅವ್ರ ತಂದೆ ತುಂಬ ಉದಾರ ಸ್ವಭಾವ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದನ್ನೆಲ್ಲ ನೋಡಿ ನೋಡಿ ಕೇಳಿ ಕೇಳಿ ಒಂದ್ ಕಡೆ ಶ್ರವಣ, ಇನ್ನೊಂದ್ ಕಡೆ ದರ್ಶನ, ಸಾಕ್ಷಾತ್ತು ಜಪತಪಗಳು, ಮತ್ತು ರಾಮಕೃಷ್ಣ ಸಂಪರ್ಕಕ್ಕೆ ಬಂದ ಮೇಲೆ ತಾನೇ ಯೋಗ ಆದಿಗಳನ್ನು ಅಭ್ಯಾಸ ಮಾಡಿ ಹಿಮಾಲಯದಲ್ಲಿ ಹಲವಾರು ಸಾಧು ಸಂತರೊಂದಿಗೆ ಓಡಾಡಿ, ಯೋಗ ವಿಧಾನಗಳನ್ನು ನೋಡಿ, ಭಾರತದಾದ್ಯಂತ ಓಡಾಡಿ ನಾನಾ ಭಾಗಗಳಲ್ಲಿ ಮಾಡುವ ಧರ್ಮ ಸಂಸ್ಕೃತಿಗಳ ನೇರ ಪರಿಚಯ ಪಡೆದು ಒಂದು ತಯಾರಾದರು.
ಹ್ಮ್ ಹ್ಮ್.
ಜೊತೆ ಜೊತೆಗೆ ಅವರು ಬ್ರಿಟಿಷ್ ಶಾಲೆಯಲ್ಲಿ ಓದಿದ್ರು, ಅದನ್ನು ಓದಿದ್ರು, ಇಂಗ್ಲೀಷ್ ಚೆನ್ನಾಗಿ ಕಲ್ತರು.
ಹ್ಮ್. ಹ್ಮ್ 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 ಹ್ಮ್. ಓಹೋ ಹೋ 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 ಹೋ. ಆಹಾ.
ಮುಂದೆ ಫ್ರೆಂಚು ಸ್ವಲ್ಪ ಕಲಿತಾರೆ ಅವರು.
ಓಕೆ.
ಆ ಇಂಗ್ಲೀಷ್ ಅವ್ರು ಏನು ಬರೀತಾರೆ, ನಾನು ಕಣ್ಣಾರೆ ಏನು ನೋಡ್ತಾ ಇದ್ದೀನಿ, ನನ್ನ ರಾಮಾಯಣ ಮಹಾಭಾರತ ಪುರಾಣಾದಿಗಳಲ್ಲಿ ಏನಿದೆ ಅಂತ ಅವರು ನೇರವಾಗಿ ಬಾಲ್ಯದಿಂದ ಮನೇಲಿ ಕೇಳ್ಕೊಂಡ್ಬಿಟ್ಟಿದ್ದಾರೆ.
ಕರೆಕ್ಟ್.
ಯಾರು ಅದನ್ನ ಅವ್ರಿಗೆ ಕನ್ಫ್ಯೂಸ್ ಮಾಡೋಕ್ಕಾಗಲ್ಲ, ಅದು ಅವ್ರ ಸ್ಟ್ರೆಂತ್ ಆಗಿತ್ತು.
ಹಾಂ. ಕರೆಕ್ಟ್.
ಈ ಕಡೆ ಇವ್ರೇನು ಹೇಳ್ತಾ ಇದ್ದಾರೆ, ನಿಮ್ದೆಲ್ಲ ಬೋಗಸ್ಸು, ನೀವು ಸರಿ ಇಲ್ಲ, ನಿಮ್ಮ ತಾತ ಸರಿ ಇಲ್ಲ, ಅಪ್ಪ ಸರಿ ಇಲ್ಲ, ನೀವು ಸರಿ ಇಲ್ಲ, ಎಲ್ಲ ಹೋಪ್ಲೆಸ್ಸು, ನೀವು ನಮ್ಮ ಥರ ಆಗ್ಬಿಡಿ, ನಾವು ಬಂದಿರೋದೇ ನಿಮ್ಮ ಆಳಕ್ಕೆ, ನೀವು ಅಡಿಯಾಳುಗಳು, ನೀವು ಕಪ್ಪಗಿದ್ದೀರಾ, ಹಾಗೆ ಹೀಗೆ, ಈ ಆರೋಗ್ಯನ್ಸು.
ಕರೆಕ್ಟ್.
ಬಟ್ ಅವ್ರು ಹೇಳೋದನ್ನು ಕೂಡ ಅವರು ಅದೇ ಶಾಲೆಗಳಲ್ಲಿ ಕಲ್ತರು.
ಹ್ಮ್ ಹ್ಮ್ ಹ್ಮ್.
ಅವರು ಸ್ವತಂತ್ರ ವಿಮರ್ಶೆ ಮಾಡಿದ್ರು.
ಹ್ಮ್ ಹ್ಮ್.
ಸೊ ನನ್ನಲ್ಲಿ ಏನಿದೆ ನನಗೆ ಗೊತ್ತು, ನೀವು ಹೇಳಬೇಕಾಗಿಲ್ಲ, ನಿಮ್ಮಲ್ಲಿ ಏನಿದೆ ಅದನ್ನು ತಿಳ್ಕೊಳ್ತೀನಿ.
ಹ್ಮ್. ಹ್ಮ್.
ಸೊ ಅವರಲ್ಲಿ ಒಂದು ಬ್ಯಾಲೆನ್ಸ್ ಬಂತು.
ಹ್ಮ್.
ಅದಕ್ಕೆ ಅವರು ಆ ಕಾಲದಲ್ಲಿ ಒಂದು ಮಾಡರ್ನ್ ಗುರು ಆದರು. ಮಾಡರ್ನ್ ಅಂದರೆ ಇನ್ನೇನಿಲ್ಲ, ಆಧುನಿಕ.
ಹ್ಮ್.
ಆ ಕಾಲಕ್ಕೆ ಅವರೇನಾದ್ರೂ ಹೇಳಿದ್ರೆ ಅದನ್ನ ಕೌಂಟರ್ ಮಾಡೋದಕ್ಕೆ ನಮಗೆ ಅವ್ರ ಬಗ್ಗೆನೂ ಗೊತ್ತಿರ್ಬೇಕು. ಅದನ್ನ ಪೂರ್ವ ಪಕ್ಷ ಸಾಧನ ಅಂತ ತರ್ಕದಲ್ಲಿ ಹೇಳ್ತೀವಿ.
ಓಕೆ.
ಈಗ ನಾನು ಇನ್ನೊಬ್ಬರ ಮಾತನ್ನ ಅಲ್ಲಗಳಿಬೇಕಾದ್ರೆ ಅಥವಾ ರೆಫ್ಯೂಟ್ ಮಾಡ್ಬೇಕಾದ್ರೆ ನಂದು ಮಾತ್ರ ನಾನು ತಿಳ್ಕೊಂಡ್ರೆ ಸಾಲದು, ಅವ್ರ ಬಗ್ಗೆನೂ ನಾನು ತಿಳ್ಕೊಳ್ಬೇಕು.
ಹ್ಮ್ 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 ಹ್ಮ್
ಅವರ ನೆಲೆ ಏನು, ಅವ್ರು ಯಾವ ನೆಲೆಯನ್ನು ಹೇಳ್ತಿದ್ದಾರೆ, ಯಾಕೆ ಹೇಳ್ತಿದ್ದಾರೆ, ಅವರ ಅಜೆಂಡಾ ಏನು, ಅದನ್ನ ತಿಳ್ಕೊಳ್ದಿದ್ರೆ ನನ್ನ ಸಮರ್ಥನೆ ಅಪೂರ್ಣವಾಗತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಹಾಗಾಗಿ ಅವರು ಅವರನ್ನ ಚೆನ್ನಾಗಿ ತಿಳ್ಕೊಂಡು, ಅದರಲ್ಲೂ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಓಡಾಡಿ ಬಂದಾದ ಮೇಲೆ ಅವ್ರಿಗೆ ತುಂಬಾ ಸ್ಪಷ್ಟತೆ ಬಂತು.
ಹ್ಮ್
ಆ ಜನರ ಒಂದು ಭೋಗವಾದವೇನು, ಅವರ ಅಲ್ಲೂ ತುಂಬಾ ಜನ ಒಳ್ಳೆಯವರೆಲ್ಲ ಇದ್ದಾರೆ, ಅವರೆಲ್ಲ ವಿವೇಕಾನಂದ ಶಿಷ್ಯರಾಗಿ ತುಂಬಾ ಯೋಗಾದಿಗಳನ್ನ ಕಲೀತಾರೆ.
ಹ್ಮ್
ಅಲ್ಲೂ ಜನರಲ್ಲಿ ಸಜ್ಜನರಿದ್ದಾರೆ, ಅಲ್ಲೂ ಒಳ್ಳೆಯವರು ಮಾಡೋರಿದ್ದಾರೆ. ಆದ್ರೆ ಈ ಕೆಲವು ಪವರ್ಸ್ ಇವೆಯಲ್ಲ ಅಲ್ಲಲ್ಲಿ, ಕಲೋನಿಯಲ್ ಪವರ್ಸ್, ಅವುಗಳು ಅಲ್ಲೂ ಇಲ್ಲೂ ಏನು ಮಾಡ್ತಾ ಇವೆ ಇದನ್ನೆಲ್ಲ ತಿಳ್ಕೊಂಡು, ಸೊ ಅವ್ರಿಗೆ ಇತಿಹಾಸ ಮತ್ತು ಕರೆಂಟ್ ಅಫೇರ್ಸು ಎಲ್ಲ ಇತ್ತು.
ಹ್ಮ್ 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 ಹ್ಮ್
ಜೊತೆಗೆ ಇಂಗ್ಲಿಷ್ ಭಾಷೆಯಲ್ಲಿ ಅವರಷ್ಟೇ ಪ್ರೌಢಿಮೆ ಇತ್ತು ಅವ್ರಿಗೆ.
ಆಹಾ.
ಮತ್ತೆ western philosophies, western history, western ಪುಸ್ತಕಗಳು, ಅವರ ಆರ್ಟು, ಅದನ್ನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರು ಅವರು. ಅವ್ರಿಗೆ ಒಂಥರ ಮಡಿವಂತಿಕೆ ಇರಲಿಲ್ಲ, ಎಲ್ಲಾನು ತಿಳ್ಕೊಳ್ತಾ ಇದ್ರು. ಅಂದ್ರೆ ವೈಚಾರಿಕ ಮಡಿವಂತಿಕೆ ಇರಲಿಲ್ಲ ನಾನು ಹೇಳೋದು.
ಕರೆಕ್ಟ್.
ಇದು ತಿಳ್ಕೊಬಾರ್ದು, ಇದೇ ತಿಳ್ಕೊಳ್ಬೇಕು ಹಂಗಿರ್ಲಿಲ್ಲ.
ಹ್ಮ್
ಒಂಥರ ಸರ್ವಜ್ಞತ್ವ ಇತ್ತು, ಎಲ್ಲ ತಿಳ್ಕೊಳ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಜ್ಞಾನ ದಾಹ ಇತ್ತು. ಹಾಗಾಗಿ ಯಾವುದೇ ಊರಿಗೆ ಹೋದ್ರು ಅಲ್ಲಿ ಲೈಬ್ರರಿಗೆ ಹೋಗ್ತಾ ಹೋಗ್ತಿದ್ರು ಅವರು.
ಹ್ಮ್ ಹ್ಮ್
ಕೂತ್ಕೊಂಡು ಅಲ್ಲಿನ ಮಠದ ಗ್ರಂಥಾಲಯಗಳಲ್ಲೋ ಅಥವಾ ಬ್ರಿಟಿಷ್ ಗ್ರಂಥಾಲಯಗಳಲ್ಲೋ ಹೋಗಿ ಎಲ್ಲ ಓದೋರು ಅವರು. ಓದಿ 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 ಅವ್ರಿಗೆ ಒಂಥರ ವಿಶ್ವದ ಎಲ್ಲ ಸಂಸ್ಕೃತಿಗಳ, ಎಲ್ಲ ಎಕಾನಮಿಗಳ, ಎಲ್ಲ ಇತಿಹಾಸಗಳ ಒಂದು ಪರಿಚಯ ಇತ್ತು ಅವ್ರಿಗೆ.
ಹ್ಮ್.
ಇದು ಅವರ ಸ್ಟ್ರೆಂತು. ಸೊ ಅವರ ಮಾತಲ್ಲಿ ಆ ಪ್ಯಾಕ್ ಇತ್ತು.
ಕರೆಕ್ಟ್.
ಹಾಗಾಗಿ ಅವ್ರಿಗೆ ಕ್ರೌಡ್ ಪುಲ್ಲರ್ ಆದರು.
ಹ್ಮ್ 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 ಹ್ಮ್.
ಅವರು ಹೇಳಿದ್ದು ಇಂಗ್ಲೀಷ್ನಲ್ಲಾದರೂ, ಹೇಳಿದ್ದು ಆಧುನಿಕ ಭಾಷೆಯಲ್ಲಾದರೂ, ಅವರ ಅಂತರಂಗದಲ್ಲಿದ್ದ ತುಡಿತ ಏನಿದೆ, ನನ್ನ ದೇಶ, ನನ್ನ ಸಂಸ್ಕೃತಿ, ನನ್ನ ರಾಮಾಯಣ, ಇದು ನನ್ನ ನೆಲೆ, ಇದು ನಾನು ಉಳಿಸ್ಬೇಕು ಅಂತ.
ಎಕ್ಸಾಕ್ಟ್ಲಿ. ಹ್ಮ್
ಎಷ್ಟೋ ಸಂಪ್ರದಾಯಸ್ಥರು ಇವತ್ತು ವಿವೇಕಾನಂದರನ್ನ ಅಪಾರ್ಥ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸಂಪ್ರದಾಯಸ್ಥ ಹಿಂದೂಗಳು ಕೂಡ ಏನೋ ಅವ್ರೇನೋ ಒಂಥರ, ಅವರೆಲ್ಲ ಬೇರೆ ಥರ, ಅವ್ರು ಬೇರೆ ದೇಶಕ್ಕೆ ಕೊಟ್ಟದ್ರು, ಶೂಸ್ ಹಾಕೊಂಬಿಟ್ರು, ಬಾಹ್ಯದ್ದೇ ನೋಡ್ತಾರೆ.
ಹ್ಮ್ ಹ್ಮ್.
ಆ ಕಾಲದಲ್ಲಿ ಯಾರಿದ್ರು ಅವ್ರಿಗೆ ಮನೆ ಕರೆದು ಭಿಕ್ಷೆ ಹಾಕಿ ಊಟ ಹಾಕಕ್ಕೆ ಅಮೇರಿಕದಲ್ಲಿ ಮೊಟ್ಟ ಮೊದಲ ಸನ್ಯಾಸಿ ಅನ್ಸುತ್ತೆ ಆಚೆ ಹೋದಂಥವ್ರು ಅವರು.
ಹೌದು ಹೌದು
ಅವ್ರಿಗೆ ಅನಿವಾರ್ಯತೆ ಇತ್ತು. -19 ಡಿಗ್ರಿನಲ್ಲಿ ಒಂದು ಸ್ವೆಟರ್ ಇಲ್ಲದೆ ಅವ್ರು ಬದುಕಿದ್ರು. ಅಲ್ಲಿ ಏನೂ ಇಲ್ಲ ಅವ್ರ ಹತ್ರ.
ಹೌದು.
ಅದು ಪ್ರಾಣಾಯಾಮ ಮಾಡ್ಕೊಂಡು ಹಠಯೋಗ ಎಲ್ಲ ಬರ್ತಿತ್ತು. ಹೇಗೋ ಮಾಡಿ ದೇಹಧಾರಣೆ. ಇನ್ಯಾರಾದ್ರೂ ಓಡ್ ಬಂದ್ಬಿಡ್ತಿದ್ರು. ಅವ್ರಿಗೆ ಏನು ಸಿಕ್ತು? ದುಡ್ಡಿಗಾಗಿ, ಆ ಕೀರ್ತಿಗಾಗಿ. ನನ್ನ ದೇಶಕ್ಕೆ ನಾನೇನಾದ್ರು ಮಾಡಬೇಕು, ಇಲ್ಲಿಂದ ನಾನು ಸರಿಪಡಿಸ್ಬೇಕು, ಯಾಕಂದ್ರೆ ಇವರೇ ನಮ್ಮ ಜುಟ್ಟು ಇಟ್ಕೊಂಡಿದಾರಲ್ಲ, ಇಲ್ಲಿ ಸರಿಪಡಿಸಿದ್ರೆ, ಇಲ್ಲಿ ಮುಷ್ಟಿ ಸಡಿಲ ಮಾಡಿದ್ರೆ ದೇಶದ ಬಗ್ಗೆ ಇದ್ದ ಕೆಟ್ಟ ಕಲ್ಪನೆನ ಟರ್ನ್ ಓವರ್ ಮಾಡಿಬಿಟ್ರು.
ಹ್ಮ್. ಕರೆಕ್ಟ್. ಹ್ಮ್
ನಾನು ವಿಶ್ವಗುರು ಮಾಡಿಬಿಟ್ರು. ಭಾರತ ವಿಶ್ವಗುರು ಆಗಿತ್ತು. ಯಾವ ಜನರು ಭಾರತವನ್ನ ಕಂಟೆಂಪ್ಟಿಂದ ಸ್ನೇಕ್ ಚಾರ್ಮರ್ಸ್ ಕಂಟ್ರಿ ಅಂತ ನೋಡ್ತಿದ್ರು, ಅಯ್ಯೋ ಇಂಥ ವಿವೇಕಾನಂದರು ಕೊಟ್ಟ ದೇಶಕ್ಕೆ ನಾನು ಒಂದ್ಸಲ ಬಂದು ನೋಡ್ಬೇಕಲ್ಲ, ಇಂಥ ಯೋಗ, ಇಂಥ ಅದ್ಭುತವಾದ ವಿಚಾರಗಳಿವ್ಯಾ, ಇಂಥ ಕಲೆ ಇದೆಯಾ, ಇಂಥ ಶಾಸ್ತ್ರಗಳಿವ್ಯಾ, ವೇದಾಂತವಿದ್ಯಾ ಅಂತ ಕಲಿಯೋಕ್ಕೆ ಶಿಷ್ಯರಾಗಿ ಬರೋಕೆ ಶುರು ಮಾಡಿದ್ರು.
ಹ್ಮ್ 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 ಹ್ಮ್.
ಅದು ಅವ್ರು ಮಾಡಿದ್ರು.
ವಿವೇಕಾನಂದ್ರ ಆದಮೇಲೆ ಅರವಿಂದರ್ ಬಂದರು, ರಮಣ ಮಹರ್ಷಿಗಳು ಬಂದರು. ರಮಣ ಮಹರ್ಷಿಗಳು ಶುದ್ಧ ಸಂಪ್ರದಾಯದಲ್ಲಿ ನಿಂತಂಥವ್ರು, ಬಟ್ ಅವ್ರದ್ದು ಮೌನವೇ ವ್ಯಾಖ್ಯಾನ ಬಿಡಿ, ಅದು ಇನ್ನೊಂದು ಟೈಪ್ ಆಫ್ ಮಾಡೆಲ್ ಅದು. ಈಗ ನಾವು ನೋಡ್ತಾ ಇದ್ದೀವಿ ಇವತ್ತಿನ ಯುವಜನ ಇನ್ನೊಂದು ಈ ಮೆಕಾಲೆ ಶಿಕ್ಷಣದಲ್ಲಿ ಒಂದು 4, 5, 10 ಪೀಳಿಗೆಗಳೇ ಆಗ್ಬಿಟ್ಟಿವೆ. ಇಷ್ಟು ಪೀಳಿಗೆಗಳಲ್ಲಿ ಏನಾಗಿದೆ, ತುಂಬಾನೇ ಮನಸ್ಸು ಕಂಟ್ಯಾಮಿನೇಟ್ ಆಗ್ಬಿಟ್ಟಿದೆ. ನಾವು ಏನು ಕೇಳಿದ್ರು ಹೇಳಿದ್ರು ಆಲೋಚನೆ ಮಾಡಿದ್ರು ಒಂಥರ ವೆಸ್ಟರ್ನ್ ಸ್ಟ್ಯಾಂಡರ್ಡ್ಸ್ ಇಟ್ಕೊಂಡೇ ಮಾಡೋ ಥರ ಆಗೋಗಿದೆ. ಮತ್ತೆ ಕನ್ನಡ ಕೇಳೋದೇ ಇಲ್ವಲ್ಲ.
ಕರೆಕ್ಟ್.
ಕರ್ನಾಟಕದಲ್ಲಿ ಓದಿದವರು ನಿಮಗೆ ಇಂಗ್ಲೀಷಲ್ಲೇ ಬೇಕು.
Of course.
ಅವ್ರಿಗೇನು ಮಾಡೋಣ, ನಮಗೆ ಆಧುನಿಕ ಗುರುಗಳೇ ಬೇಕು.
ಹ್ಮ್ ಹ್ಮ್
ನನಗನ್ನಿಸೋದು ಎಲ್ಲ ಮಾಡೆಲ್ ಗುರುಗಳು ಅವ್ರು ಶುದ್ಧವಾಗಿ ಪ್ರಾಮಾಣಿಕವಾಗಿದ್ದರೆ ಅವರೆಲ್ಲರೂ ನಮಗೆ ಬೇಕು.
ಹ್ಮ್ ಹ್ಮ್
ರವಿಶಂಕರ್ ಗುರುಜಿ ಇರ್ಬೋದು, ಅವ್ರು ಮಾಡೋ ಕೆಲಸ ಅದ್ಭುತವಾಗಿದೆ, ಸಾಮಾನ್ಯರು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಅಷ್ಟು ವ್ಯಾಪಕವಾಗಿ ಕೆಲಸ ಮಾಡಬೇಕು ಅಂದರೆ ಅವರೇ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಜಗ್ಗಿ ವಾಸುದೇವ್ರು ಇರ್ಬೋದು, ಎಂಥ ದೊಡ್ಡ ವಿಚಾರಗಳನ್ನ ಎಷ್ಟು ಸಿಂಪಲ್ ಆಗಿ 4 ಸಾಲುಗಳಲ್ಲಿ ಅವ್ರದ್ದೇ ಒಂದು ಸ್ಟೈಲು, ಅದು ಮನ ಮುಟ್ಟಿಸ್ತಾರೆ ನೋಡಿ.
ಹ್ಮ್ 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 ಕರೆಕ್ಟ್.
ಇಡೀ ಶಾಸ್ತ್ರ ಹೇಳ್ಬಿಟ್ರು ಅಂತಲ್ಲ.
ಹ್ಮ್
ಈಗ ಕೆಲವು ಸಂಪ್ರದಾಯವಾದಿಗಳಿಗೆ ಅವರು ತುಂಬ ಡೈಲ್ಯೂಟ್ ಮಾಡಿ ಹೇಳ್ತಾರೆ ಅನ್ಸುತ್ತೆ, ಬಟ್ ಕೆಲವು ವರ್ಗದ ಜನರಿಗೆ ಇವ್ರು ಶುದ್ಧವಾಗಿ ಹೇಳಿದ್ರೆ ಬೇಕಾಗಿಲ್ಲ, ಅವ್ರಿಗೆ ಪೇಷನ್ಸ್ ಇಲ್ಲ.
ಕರೆಕ್ಟ್. ಹೌದು ಹೌದು ಹೌದು.
ಈಗ ನಾನು ಭಗವದ್ಗೀತೆ ನಿಮಗೆ ಈ ಶ್ಲೋಕದ ಅರ್ಥವನ್ನು ಹೇಳ್ತಾ ಇರ್ತೀನಿ, ಅಯ್ಯೋ ನಂಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಒಂದು ಮೆಸೇಜ್ ಕೊಟ್ಬಿಡಿ ಸಾಕು ಅಂತ. ಅವಾಗ ಏನು ಮಾಡ್ತೀರಾ?
ಹಾ, ಹೌದು.
ಅವ್ರಿಗೆ ಅದು ಕೊಡದೆ ಹೋದ್ರೆ ಹೋಗ್ತಾರೆ ಇನ್ನೊಂದು ಕಡೆ, ಮತಾಂತರವಾಗ್ತಾರೆ, ತಲೆ ಕೆಡಿಸ್ಕೊಳ್ತಾರೆ, ಪಬ್ಬಲ್ಲಿ ಹೋಗಿ ಕೂತ್ಕೊಳ್ತಾರೆ, ಕುಡಿತಾರೆ.
ಹ್ಮ್ ಹ್ಮ್
ಅವ್ರಿಗೆ ಏನೋ ಒಂದು ಕೊಡಬೇಕಲ್ವಾ? ಸೊ ಇಷ್ಟು ಸಾಗರದೋಪಾದಿಯ ನಮ್ಮ ಧರ್ಮದಲ್ಲಿ ಯಾವುದೋ ಒಂದು 4 ಮುತ್ತುಗಳನ್ನು ಎತ್ತಿ ಸಿಂಪಲ್ ಆಗಿ ಅವ್ರಿಗೆ ಇಷ್ಟ ಆಗುವಂಥದ್ದು. ಇವತ್ತೇನಾಗಿದೆ, ಮಾಡರ್ನೈಸೇಷನ್ ಅನ್ನೋ ಒಂದು ಭ್ರಾಂತಿನಲ್ಲಿ ಸಾಂಪ್ರದಾಯಿಕ ವೇಷದಲ್ಲಿ, ಉಡುಗೆಯಲ್ಲಿ, ಮಠದಲ್ಲಿ ಕೂತ್ಕೊಂಡು ನಾವು ನಾಮ ತಿಲಕ ವಿಭೂತಿಗಳನ್ನು ಹಾಕ್ಕೊಂಡು ಒಂದು ರೀತಿಯಲ್ಲಿ ಒಂದು ಸುಂದರವಾದ ಒಂದು ಫ್ರೇಮ್ ಒಳಗೆ ನಾವು ಗುರುಗಳ ಮಾತು ಕೇಳೋದಿದೆಯಲ್ಲ, ಆ ಸಂಪ್ರದಾಯ ಶುದ್ಧವಾದ ಒಂದು ಸಂಸ್ಕೃತಿ ಏನಿದೆ ಅದರೊಳಗೆ ಫಿಟ್ ಆಗೋದಕ್ಕೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ.
ಹ್ಮ್
ಎಲ್ಲ ಕಾನ್ವೆಂಟ್ ಎಜುಕೇಷನ್ ಮಾಡೆಲ್ಸ್ ಅಲ್ವಾ. ನಾನು ಯಾವುದೋ ಒಂದು ಮದುವೆಗೆ ಹೋಗಿದ್ದೆ ಭಾಳ ಹಿಂದೆ.
ಹ್ಮ್ ಹ್ಮ್
ತಂದೆ ತಾಯಿಗೆ ನಮಸ್ಕಾರ ಮಾಡಪ್ಪ ಅಂತ ವರನ್ಗೆ ಹೇಳಿದ್ರೆ ನಗ್ತಾನೆ, ಹಿಂಗಂತಾನೆ, ಸಂಕೋಚ ಪಡ್ತಾನೆ, ಒದ್ದಾಡ್ತಾನೆ.
ಹ್ಮ್.
ತನ್ನ ತಂದೆ ತಾಯಿಗೆ ತನ್ನದೇ ಮದುವೆ ದಿನ ನಮಸ್ಕಾರ ಮಾಡೋದಕ್ಕೆ ಹೋಗ್ಲಿ ಬಿಡಪ್ಪ ಅಂತ ಅವ್ರ ಅಪ್ಪ ಅಮ್ಮ ಹೇಳ್ತಾ ಇದ್ದಾರೆ.
ಓ, ಶರ್. ಅಯ್ಯೋ, ಓಹೋ,
ಯಾವ ಲೆವೆಲ್ಗೆ ಇಳಿದಿದ್ದೀವಿ ಅಂತ.
ಸೀರಿಯಸ್ಲಿ.
ಗುರು ಬ್ರಹ್ಮ ಗುರು ವಿಷ್ಣು ಇಂದ ಹಿಡಿದು ಹೆತ್ತ ತಂದೆ ತಾಯಿಗೆ ನಮಸ್ಕಾರ ಮಾಡಕ್ ಸಂಕೋಚ ಪಡ್ಬೇಕಾ, ನಾಚಿಕೆ ಪಡ್ಬೇಕಾ?
ಹಾ.
ತಂದೆ ತಾಯಿರೋದು ತಪ್ಪು ಅಂತಲೇ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಮಾಡು ನಮಸ್ಕಾರ, ಅಲ್ಲಿ ವ್ಯಕ್ತಿ ಅಲ್ಲ.
ಹೌದು ಹೌದು.
ಈಗ ನನ್ನ ಮಗ ನಂಗೆ ನಮಸ್ಕಾರ ಮಾಡಿದ್ರೆ ಅದು ನಾನು ಆರತಿಯಾಗಿ ಸ್ವೀಕರಿಸೋದಲ್ಲ, ಮಾತ್ರ ಸ್ಥಾನ ಇದೆಯಲ್ಲ ಅದು ಸ್ಥಾನಕ್ಕೆ ಸಲ್ಲುವಂಥದ್ದು ಅದು.
ಕರೆಕ್ಟ್.
ಒಟ್ಟಿನಲ್ಲಿ ಇದೆಲ್ಲ ಯಾಕಾಗಿದೆ ಅಂತಂದರೆ ಈ ಮನಸ್ಸು ಬಗ್ಗಡವಾಗಿ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಈ ಕಾಲದಲ್ಲಿ ಅವ್ರಿಗೆ ಒಂದೇ ಸಲಕ್ಕೆ ನೀವು ಒಂದು ಸಂಪ್ರದಾಯದ ಫ್ರೇಮ್ ಒಳಗೆ ಕೊಡ್ತೀವಿ ಅಂದರೆ ಅದನ್ನು ಜೀರ್ಣಿಸ್ಕೊಳ್ಳೋ ಅವ್ರಿಗೇನೋ ಭಯ, ಇದೆಲ್ಲ ಓಲ್ಡ್ ಫ್ಯಾಷನ್ಡು, ನಾನು ಹೋಗಿ ದೇವಸ್ಥಾನದಲ್ಲಿ ಚಕ್ಕನ್ ಮಟ್ಲು ಹಾಕೊಂಡು ಕೂತ್ಕೊಂಡ್ಬಿಟ್ರೆ, ಪಂಚೆ ಉಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾನೇನೋ ನಾನ್ ಪ್ರೋಗ್ರೆಸಿವ್, ನಾನು ಓಲ್ಡ್ ಫ್ಯಾಷನ್ ಅಂತ ಅನ್ಕೊಂಡ್ಬಿಟ್ರೆ ಆ ಹುಡುಗಿ ನಾನು ಮಾತಾಡಿಸ್ದೆ ಹೋದರೆ ನಾನು ತಿಳ್ಕ, ಇದೆಲ್ಲ ನಮಗೆ ಒಂದು ಏನಾದ್ರು ಕಲನೈಸ್ಡ್ ಮೈಂಡ್ಸೆಟ್ಟು ನಮ್ಮ ಮನಸ್ಸನ್ನು ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನೀನು ನೀನಾಗಿದ್ದರೆ ನೀನು ಪ್ರಗತಿ ವಿರೋಧಿ, ನೀನು ನಮ್ಮ ಥರ ಇರಬೇಕು, ನೀನು ವೆಸ್ಟರ್ನ್ ಥರ ಆಗ್ಬಿಡ್ಬೇಕು ಅಂತ ಹಾಗೆ ಆಗೋಗ್ಬಿಟ್ಟಿದ್ದಾರೆ ಒಂದಷ್ಟು ಜನ.
ಹ್ಮ್
ಹಾಗೆ ಹೋದರು ಒಂದಿಷ್ಟು ದೂರ ಹೋದರು ಎಳ್ಕೊಂಬರಕ್ಕೆ ನಮ್ಗೆ ಇಂಥವರೆಲ್ಲ ಬೇಕೇ ಬೇಕು.
ಹೌದು, ಕರೆಕ್ಟ್.
ಮತ್ತೆ ಅವ್ರೇನು ಮಾಡಿಸ್ತಾರೆ, ಒಳ್ಳೊಳ್ಳೆ ಏನೋ ಯೋಗ ಪ್ರಾಣಾಯಾಮ ಮಾಡಿಸೋದು ಅದನ್ನೇ.
ಹೌದು.
ಇನ್ನು ಉಸಿರಾಟದಲ್ಲಿ ಇನ್ನೇನು ತರೋಣ, ಅವತ್ತು ಪತಂಜಲಿ ಮಹರ್ಷಿ ಮಾಡಿಸೋದು ಉಸಿರಾಟ, ಇವತ್ತು ಉಸಿರಾಟ ಎಲ್ಲ ಒಂದೇ, ಅದನ್ನೇ ಸ್ವಲ್ಪ ಇನ್ನೊಂದು ಹೆಸರು ಹಾಕಿ ಇನ್ನೊಂದು ಯಾವುದೋ ಒಂದು ಫ್ರೇಮ್ ಒಳಗೆ ಹೊಸ ತಟ್ಟೆಯಲ್ಲಿ ಬಡಿಸ್ದ ಹಾಗೆ ಬಡಿಸ್ತಾರೆ.
ಹ್ಮ್ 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 ಹ್ಮ್. ಕರೆಕ್ಟ್. ಅಷ್ಟೆ. ಹಾ.
ಸುದರ್ಶನ ಕ್ರಿಯಾ ಅಂತ ರವಿಶಂಕರ್ಜಿ ಮಾಡಿಸ್ತಾರೆ. ಆ ಕ್ರಿಯೆನೇ, ಅದೇ ಉಸಿರಾಟದ ಕ್ರಿಯೆ, ಅದನ್ನು ಹೊಸ ರೀತಿಯ ಒಂದು ಆಯಾಮವನ್ನು ಆವಿಷ್ಕರಿಸಿ ಇನ್ನೂ ಚೆನ್ನಾಗಿ ಅದನ್ನು ಮಾಡಿಸ್ತಾರೆ.
ಹ್ಮ್ ಹ್ಮ್
ಇವರು ಇನ್ನರ್ ಇಂಜಿನಿಯರಿಂಗ್ ಅಂತ ಮಾಡಿಸ್ತಾರೆ. ಅಲ್ಲಿ ಮಾತಾ ಅಮೃತಾನಂದಮಯಿಯವರು ಮಾತೇ ಇಲ್ಲ, ತಮ್ಮ ಪ್ರೇಮದಿಂದ ವಾತ್ಸಲ್ಯದಿಂದ ಎಷ್ಟು ಕೆಲಸ ಮಾಡಿಸ್ತಾ ಇದ್ದಾರೆ, ಎಷ್ಟು ಕೆಲಸ ಮಾಡಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ತುಂಬ ಜನ ಇದ್ದಾರೆ. ಅಲ್ಲಿ ಬಾಬಾ ರಾಮದೇವ್ ಇದ್ದಾರೆ, ಅವ್ರ ಆರೋಗ್ಯಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ಬಾಲಚಂದ್ರ ಆಚಾರ್ಯ ಅವರಿದ್ದಾರೆ, ಬಾಲಕೃಷ್ಣ ಆಚಾರ್ಯ ಅವರಿದ್ದಾರೆ, ಎಷ್ಟೋ ಜನ ಇದ್ದಾರೆ ಈ ಥರ ಬೇರೆ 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 ಊರುಗಳಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಇತ್ತೀಚೆಗೆ ಸಿದ್ದೇಶ್ವರ ಶ್ರೀಗಳಿದ್ರಲ್ಲಪ್ಪ, ನಮ್ಮ ಅಯ್ಯೋ ಎಂಥ ಅದ್ಭುತ.
ಹೌದು
ಏನು ಏನು ಕಾವಿ ಬಟ್ಟೆನೂ ಇಲ್ಲ, ಜೇಬಿಲ್ಲದ ಯೋಗಿ, ಏನಿಲ್ಲ, ಕೇವಲ ಶುದ್ಧವಾದ ಮಾತು, ಶಾಂತವಾದ ಪಕ್ವವಾದ ಮಾತು.
ಹೌದು ಹೌದು.
ಆ ಮಾತುಗಳನ್ನ ಕೇಳಕ್ಕೆ ನಾನು ಹೋಗ್ತಾ ಇದ್ದೆ ಬೆಂಗಳೂರೆಲ್ಲ ಬಂದಾಗ.
ಹಾ.
ಒಂದು 20,000 ಜನ ಅಲ್ಲಿ ಹೋದರೆ ಕಣ್ಮುಚ್ಚಿದ್ರೆ ನಾನು ಒಬ್ಬಳೇ ಇದ್ದೀನಿ ಅನ್ಸ್ಬೇಕು, ಅಷ್ಟು ಸೈಲೆಂಟ್.
ಓ
ಕಣ್ ತೆಗೆದ್ರೆ 25,000 ಜನ ಸುತ್ತು.
ಓ ಹೋ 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 ಹೋ.
ಅದು ಹೇಗೆ ಸಾಧ್ಯ? ಅವ್ರೇನು ಅಡ್ವರ್ಟೈಸ್ ಮಾಡ್ತಾರಾ, ಮಾರ್ಕೆಟಿಂಗ್ ಮಾಡ್ತಾರಾ? ಏನಿಲ್ಲ.
ಕರೆಕ್ಟ್.
ಅಂಥ models this happens only in India ಅಂತ ಯಾವುದೋ ಹಾಡಿದೆ ಅಂತ ಹಾಗನ್ಸುತ್ತೆ.
ಹ್ಮ್ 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 ಹ್ಮ್.
ವಿವೇಕಾನಂದರು ಒಂದು ಅಬ್ಸರ್ವೇಷನ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ದೇಶ, ನನ್ನ ಭಾರತ ಎಂಥ ಅದ್ಭುತ ಅಂತಂದರೆ ಯಾವುದೇ ಕಾಲಘಟ್ಟದಲ್ಲಿ ಹುಡುಕಿದ್ರೆ ದೇಶದಲ್ಲಿ ಒಂದು 12-13 ಜನ ಬ್ರಹ್ಮಜ್ಞಾನಿಗಳು ಸಿಗ್ತಾರೆ ಅಂತ.
ಹೌದು.
ಇದ್ದಾರೆ ಅಂಥವ್ರು, ಹಾಗೆ ಹೋಗಿದ್ದಾರೆ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಮಾಡಿದಂಥ ವಿದ್ಯಾರಣ್ಯರು ಅಂತ ಅವಧೂತರವರು, ಗೃಹಸ್ಥರಾಗಿದ್ದವರು, ವೆರಿ ಆಕ್ಟಿವ್ ಇನ್ ಪಾಲಿಟಿಕ್ಸ್, ಸಾಮ್ರಾಜ್ಯ ಸ್ಥಾಪನೆ ಮಾಡಿದಂಥವ್ರು, ಆಮೇಲೆ ಸನ್ಯಾಸಿಗಳಾದಂಥವ್ರು.
ಹ್ಮ್
ಇಷ್ಟು ಆಕ್ಟಿವ್ ಆಗಿದ್ರು ಕೂಡ ಅಂತರಂಗದಲ್ಲಿ ನಿರ್ಲಿಪ್ತವಾದಂಥ ಯೋಗಿ ಆಗಿದ್ರು.
ಹ್ಮ್
ಚಾಣಕ್ಯ ಅದು ಇನ್ನೊಂಥರ ಮಾಡೆಲ್, ಇವ್ರ ಥರನೇ ಸ್ವಲ್ಪ ಒಂದು ಅದ್ಭುತವಾದ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ, ಸಂಘಟನೆ, ಈ ಷೋಡಶ ಜನಪದಗಳ ಸಂಘಟನೆ ಇತ್ಯಾದಿ, ಅದೊಂದು ಅದ್ಭುತವಾದ ಮಾಡೆಲ್. ಆ ಥರ ತುಂಬ ಸಿಗ್ತಾರೆ. ರಾಮಕೃಷ್ಣರು ಯಾವ ಋಷಿ ಪರಂಪರೆ, ಯಾವ ತಪಸ್ಸು, ಯಾವ ಸತ್ಯ ಧರ್ಮಗಳು, ಯಾವ ಈ ಒಂದು ಆಚಾರ ವಿಚಾರಗಳು, ಯಾವ ಆಗಮ tantra, ಮತ್ತು ಜಾನಪದೀಯ ಸಂಸ್ಕೃತಿ, ವೈದಿಕ ಸಂಸ್ಕೃತಿ, ಆ ಶುದ್ಧವಾದ ವ್ರತ, ಆ ಶುದ್ಧವಾದ ಜೀವನ, ಎತ್ತರವಾದಂಥ ವಿಚಾರ, ತತ್ವಾಲೋಚನೆ, ಆಮೇಲೆ ಅಂತರ್ಮುಖವಾಗಿ ಬ್ರಹ್ಮ ಸಾಕ್ಷಾತ್, ಇದೆಲ್ಲ ಬರೀ ಬುರುಡೆ, ಇದೆಲ್ಲ ಬರೀ ಮಾತಾಡಕ್ ಸರಿ, ಇದೆಲ್ಲ ಆಗೋದಿಲ್ಲ, ಇದೆಲ್ಲ ವೇಸ್ಟು ಅಂತ ಶುರು ಮಾಡಿಸ್ಬಿಟ್ಟಿದ್ರು.
ಹ್ಮ್
ನಾಸ್ತಿಕ್ಯವನ್ನು ಬೆಳೆಸ್ಬಿಟ್ಟಿದ್ರು. ಆ ಕಾಲದಲ್ಲಿ ರಾಮಕೃಷ್ಣ ಹುಟ್ಟುತ್ತಾರೆ. ಇದೇ ಯಾವ ಬ್ರಿಟಿಷ್ ನ್ಯಾರೇಟಿವ್ಸ್, ಮೆಕಾಲೆ ಎಜುಕೇಶನ್ ನೋಡಿ, ಹೆಚ್ಚು ಕಡಿಮೆ ಅದೇ 1836 ಅಲ್ಲಿ ರಾಮಕೃಷ್ಣ ಹುಟ್ಟಿದ್ದು. 1835 36 ಅನ್ಸುತ್ತೆ, ನಂಗೆ ನೆನಪಿಲ್ಲ. ಆ ಟೈಮಲ್ಲಿ ಇಂಗ್ಲೀಷ್ ಎಜುಕೇಶನ್ ಆಕ್ಟ್ ಬಂದಿತ್ತು. ಅಲ್ಲಿ ಬಂತು, ಇಲ್ಲಿ ಇವ್ರು ಹುಟ್ಟಿದ್ರು. ಕೌಂಟರ್ ಮಾಡೋ ಥರ ಅನ್ಸುತ್ತೆ.
ಕರೆಕ್ಟ್.
ಅಂದ್ರೆ ಇವರು ಅದೇ ಒಂದು ಬ್ರಿಟಿಷ್ ಎಜುಕೇಶನ್ ತಿರಸ್ಕರಿಸಿ, ಬೇಡ ನಮ್ಗೆ ಒಲ್ಲೆ, ಈ ಬರೀ ಅಕ್ಷರ ಜ್ಞಾನ ಬೇಕಿಲ್ಲ ಒಲ್ಲೆ ಅಂತ ಹೇಳಿ ಸ್ವೋಪಜ್ಞವಾಗಿ ಪ್ರಕೃತಿಯಿಂದ ಕಲ್ತರು, ಅನುಭವದಿಂದ ಕಲ್ತರು, ತಾವಾಗಿ ಕಲ್ತರು, ಶ್ರವಣದಿಂದ ಕಲ್ತರು. ಎಷ್ಟೋ ಗುರುಗಳು ಅವ್ರ ಹತ್ರ ಬಂದು ಪಾಠ ಮಾಡಿ ಹೋದ್ರು ಅವ್ರಿಗೆ. ರಾಮಕೃಷ್ಣರು ತುಂಬಾ ಎಜುಕೇಟೆಡ್, ತುಂಬಾ ಜನ ಡಿಗ್ರಿ ಇಲ್ಲ ಅಂತ ಅನ್ಎಜುಕೇಟೆಡ್ ಅಂತ ಕರಿತೀವಿ. ಯಾರಿಗ್ ಬೇಕು ಈ ಡಿಗ್ರಿ?
ಕರೆಕ್ಟ್.
ಡಿಗ್ರಿವಂತರು ಬೇರೆ, ವಿದ್ಯಾವಂತರು ಬೇರೆ.
ಕರೆಕ್ಟ್.
ಡಿಗ್ರಿವಂತರನ್ನ ಕರ್ಕೊಂಬಂದ್ಬಿಟ್ಟು, ಈಗ ನಾನು ಡಿಗ್ರಿವಂತೆ, ನೀವು ಡಿಗ್ರಿವಂತೆ, ಎಲ್ಲ ಡಿಗ್ರಿವಂತರು ಸೇರ್ಸ್ಕೊಂಡು ಇದ್ದಕ್ಕಿದ್ದಾಗೆ ಈ ಕ್ಷಣದಲ್ಲಿ ನಮಗೆ ನಮ್ಮ 10ನೇ ಕ್ಲಾಸ್ ಪರೀಕ್ಷೆದು ಕ್ವೆಶನ್ ಪೇಪರ್ ಕೊಟ್ಬಿಡ್ಲಿ ನೋಡೋಣ, ಈ ಕ್ಷಣ ಇನ್ಕ್ಲೂಡಿಂಗ್ ಮೀ, ಎಷ್ಟು ಮಟ್ಟಿಗೆ ಬರಿತೀವಿ ಅಂತ, ಎಷ್ಟು ವಿದ್ಯೆ ಜೇಡಿಸ್ಕೊಂಡಿದೀವಿ, ಉಳಿಸ್ಕೊಂಡಿದೀವಿ ಅಂತ.
ಹಾ. ಹ್ಮ್. ಕರೆಕ್ಟ್. ಹೌದು.
ಜಿಹ್ವಾಗ್ರೇ ಷಟ್ಶಾಸ್ತ್ರಂ ಅಂತ, ಎಲ್ಲ ಶಾಸ್ತ್ರಗಳು ನಾಲ್ಗೆ ತುದಿ ಮೇಲೆ ಇರ್ಬೇಕು, ಅದು ನಿಜವಾದ ವಿದ್ಯೆಯ ಲಕ್ಷಣ.
ಹ್ಮ್.
ರಾಮಕೃಷ್ಣರು ಕೇಳಿದ್ದನ್ನು ಅಷ್ಟು ಉಳಿಸ್ಕೊಂಡ್ರು. ಅವ್ರ ಮಾತು ವಚನವೇದ ಓದ್ಬೇಕು ನೀವು, ಎಷ್ಟು ಉದಾಹರಣೆಗಳು, ಎಷ್ಟು ಗಾದೆಗಳು, ಎಷ್ಟು ಮಾತುಗಳು, ಎಷ್ಟು ಕಥೆಗಳು, ಎಷ್ಟು ವಿಚಾರಗಳು, ವೇದಾಂತವೆಲ್ಲ ಇದೆ ಅಲ್ಲಿ.
ಹ್ಮ್.
ಅವರನ್ನ ಎಜುಕೇಟೆಡ್ ಅನ್ನೋದ ನಾವು. ಅಂಥ ಒಂದು ಒಬ್ಬ ಅದ್ಭುತ ವ್ಯಕ್ತಿ ಹುಟ್ಟೋದು ಆ ಕಾಲದಲ್ಲಿ.
ಹ್ಮ್.
ನ ಭೂತೋ ನ ಭವಿಷ್ಯತಿ. ಈ ಕಡೆ ರಮಣ ಮಹರ್ಷಿಗಳು ಏನು ಮಾತೇ ಇಲ್ಲದೆ ಮೌನದಲ್ಲೇ ಎಲ್ಲವನ್ನ ಹೇಳ್ಕೊಟ್ರಲ್ಲ, ಮಾತಿಲ್ಲದೆ ಉಪದೇಶ ಮಾಡಕ್ ಸಾಧ್ಯ.
ಹ್ಮ್.
ದಕ್ಷಿಣಾಮೂರ್ತಿಯ ಶ್ಲೋಕ ಬರುತ್ತೆ, ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯಾಹ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗುರು ಮೌನದಲ್ಲೇ ವ್ಯಾಖ್ಯಾನ ಮಾಡ್ದ, ಶಿಷ್ಯರಿಗೆ ಎಲ್ಲ ಅರ್ಥ ಆಗೋಯ್ತು, ಸಂಶಯ ಎಲ್ಲ ಹೊರಟೋಯ್ತು.
ಓ ಹೋ ಹೋ ಹೋ.
ಅದೊಂದು ಅದ್ಭುತವಾದ ಮಾಡೆಲ್.
ಹಾ ಹಾ.
ಈ ತರ ತುಂಬಾ ಜನ ಆಗಿ ಹೋಗಿದ್ದಾರೆ. ಇವತ್ತು ಮಾಡರ್ನ್ ಗುರುಗಳು ಅಂತ ನಂಗೆ ಆ ಶಬ್ದ ಸರಿ ಹೋಗಲ್ಲ ಬಳಸೋದಕ್ಕೆ, ಅವರು ಗುರುಗಳಷ್ಟೇ. ಒಂದೊಂದು ವರ್ಗದ ಜನರಿಗೆ ಒಂದೊಂದು ಬಗೆಯ ಗುರುಗಳು ಬೇಕು. ಹಾಗೆ ನಮ್ಮ ಪೂಜ್ಯರಾದ ಮಠಾಧೀಶ್ವರಗಳೂ ಬೇಕು. ಅವರು ಶುದ್ಧ ಸಂಪ್ರದಾಯವನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಶುದ್ಧ ಶಾಸ್ತ್ರ ಸಂಪ್ರದಾಯ, ಬ್ರಹ್ಮಚರ್ಯ ಪಾಲನೆ ಇರ್ಬೋದು, ಅನುಷ್ಠಾನ, ತಪಸ್ಸು, ಜಪಾನುಷ್ಠಾನಗಳು, ಜಪತಪಗಳು, ಅವ್ರು ಪಾರಂಪರಿಕವಾಗಿ ಬಂದಿರುವಂತಹ ಮಂತ್ರತಂತ್ರಗಳನ್ನು ಬಳಸ್ಕೊಂಡ್ ಬಂದಿರ್ತಾರೆ, ಪೂಜಾರಿಗಳನ್ನು ಮಾಡ್ತಿರ್ತಾರೆ, ಆ ಶಾಸ್ತ್ರಾಧ್ಯಯನ ಮಾಡ್ತಿರ್ತಾರೆ, ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೆ, ಆಹಾರದಲ್ಲಿ ನಿಯಮ ಇರುತ್ತೆ.
ಹ್ಮ್. ಹ್ಮ್.
ಆ ಮಠದಲ್ಲಿ ಆ ಪ್ರಾಂತದಲ್ಲಿ ಆಗ್ಬೇಕಾದ ಹಬ್ಬ ಹರಿದಿನ, ಪೂಜೆ, ಉತ್ಸವಗಳು ಎಲ್ಲಾನು ಚೆನ್ನಾಗಿ ನಡೀತಿರುತ್ತೆ. ಜಾತ್ರೆಗಳು ಮಾಡ್ತಾರೆ, ಅನ್ನದಾನ ನಡೆಯುತ್ತೆ, ವಿದ್ಯಾದಾನ ನಡೆಯುತ್ತೆ.
ಹ್ಮ್.
ಶುದ್ಧ ವೈದಿಕ ಸಂಪ್ರದಾಯಗಳನ್ನ ಅದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಯಾವುದೇ ಒಂದು ಪದ್ಧತಿ ಇದೆ ಅದನ್ನು ಉಳಿಸ್ಕೊಂಡ್ ಬರ್ತಾ ಇರ್ತಾರೆ.
ಹ್ಮ್. ಹ್ಮ್.
ಅವರೂ ಮಹಾಗುರುಗಳೇ.
ಕಂಪೇರ್ ಮಾಡಬಾರ್ದು.
ಹ್ಮ್.
ಇವರು ಒಂದು ಕ್ಯಾಟಗರಿ ಆಫ್ ಜನರಿಗೆ ಇವರು ಅನ್ವಯ ಆದರೆ ಅವ್ರು ಇನ್ನೊಂದು ಕ್ಯಾಟಗರಿಗೆ ಅನ್ವಯ ಆಗ್ತಾರೆ.
ಹ್ಮ್ ಹ್ಮ್.
ಹಾಗೆ ನಮ್ಮ ದೊಡ್ಡ ಗುರು ಚಿಕ್ಕ ಗುರು ಅಂತಿಲ್ಲ, ಇರೋದೊಬ್ಬನೇ ಗುರು. ನಮಗೆ ಸದ್ಯಕ್ಕೆ ತಕ್ಷಣಕ್ಕೆ ನಮಗೆ ಬೆಳಕು ಕೊಡುವಂಥ ನಮ್ಮ ಗುರುಗಳು, ನಮ್ಮ ಶಿಕ್ಷಕರು ಇರ್ತಾರೆ.
ಹ್ಮ್.
ಅವರು ಅಷ್ಟೇ ಇಂಪಾರ್ಟೆಂಟು. ನನಗೆ ಯಾವುದೋ ಜಗದ್ಗುರುವಿಂದ, ಯಾವುದೋ ಇಂತಹ ಮಹಾತ್ಮ ಗುರುವಿಂದ ಸಿಕ್ಕದೇ ಇರೋ ಬೆಳಕು ನನಗೆ ನನ್ನ ತಾಯಿಯಿಂದಲೋ ನನ್ನ ಇಮಿಡಿಯೇಟ್ ಶಿಕ್ಷಾ ಗುರುವಿಂದಲೋ ಸಿಕ್ಬಿಟ್ಟಿರುತ್ತೆ.
ಹೌದು.
ನನಗೆ ಅವರೇ ಸರ್ವಸ್ವ.
ಕರೆಕ್ಟ್, ಹೌದು.
ಅದಕ್ಕೆ ಮನೆ ಮನೆಯಲ್ಲಿ ನಮ್ಮ ಭಾರತೀಯರ ಮನೆ ಮನೆಯಲ್ಲಿ ಅವ್ರವ್ರ ಗುರು ಫೋಟೋ ಹಾಕೊಂಡಿರ್ತಾರೆ.
ಹೌದು.
ನನಗೆ ಅವ್ರ ಗುರು.
ಕರೆಕ್ಟ್.
ಆಕಾಶ ಸರ್ವತ್ರ ಇದೆ, ನಾನು ಯಾವ ಕಿಟಕಿ ತೆಗಿತೀನೋ ಅಲ್ಲಿಂದ ನಾನು ಆಕಾಶ ನೋಡ್ತೀನಿ. ಹಾಗೆ ಎಲ್ಲರೂ ಪೂಜ್ಯರೇ. ಒಂದೇ ಒಂದು ಏನು ಅಂದರೆ ಶುದ್ಧವಾಗಿರ್ಬೇಕಷ್ಟೆ. ಯಾರು ಶುದ್ಧರೋ, ಯಾರು ಪ್ರಾಮಾಣಿಕರೋ ಅಂಥ ಎಲ್ಲ ಗುರುಗಳು, ಅವರು ಮಾಡರ್ನ್ ಆಗಿ ಇಂಗ್ಲೀಷಲ್ಲಿ ಹೇಳಿ ಅಥವಾ ಸಾಂಪ್ರದಾಯಿಕವಾಗಿ ಸಂಸ್ಕೃತದಲ್ಲಿ ಕನ್ನಡದಲ್ಲಿ ಹೇಳಿ, ಅವರು ಸಾಂಪ್ರದಾಯಿಕ ವೇಷದಲ್ಲಿರಲಿ ಅಥವಾ ಅವರು ಸ್ವಲ್ಪ ಆಧುನಿಕವಾಗಿರಲಿ, ಏನೇ ಇರಲಿ, ಅವರು ಭಾರತೀಯ ಮೂಲ ಜ್ಞಾನವನ್ನು, ವಿದ್ಯೆಯನ್ನು ಡಿಸ್ಟಾರ್ಟ್ ಮಾಡದೆ ಇದ್ದಿದ್ದ ಹಾಗೆ ಜನರಿಗೆ ತಲುಪಿಸ್ಬೇಕು.
ಹ್ಮ್. ಹ್ಮ್.
ಮತ್ತು ಈ ಥರ ಕಲನೈಸ್ಡ್ ಮೈಂಡ್ಸೆಟ್ಸ್ನ ಡಿಕಲನೈಸ್ ಮಾಡಬೇಕು.
ಕರೆಕ್ಟ್.
ಈ ಕೆಲಸವನ್ನು ಮಾಡ್ತಾ ಇರೋ ಪೂಜ್ಯರು ತುಂಬ ಜನ ಇದ್ದಾರೆ. ನಾನು ಕೆಲವರೇ ಹೆಸರು ಹೇಳಿದ್ದು, ಬಹುಶಃ ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ ಅಂತವರು.
ಹ್ಮ್.
ಮತ್ತೆ ಅವ್ರ ಮೇಲೆ ಕೆಂಗಣ್ಣು ಕೆಲವ್ರಿಗೆ.
ಹೌದು. Of course.
ಯಾಕೆ ಅಂದರೆ ಅಯ್ಯೋ ನಾವಿಷ್ಟೆಲ್ಲ ಹಾಳುಗೆಡವಿ, ನೀವು ನೀಚರು, ನೀವು ತುಚ್ಛರು ಅಂತ ಹೇಳಿ ಇವನ್ನೆಲ್ಲ ಡಿವೈಡ್ ಮಾಡಿ ಹಾಳು ಮಾಡಿ ಮತಾಂತರ ಮಾಡ್ತಿದ್ರೆ ಈ ಗುರುಗಳು ಬಂದ್ಬಿಟ್ಟು ಎಲ್ಲರೂ ಸಂಘಟನೆ ಮಾಡ್ಬಿಡ್ತಾರಲ್ಲ.
<laughs> ಅಯ್ಯೋ. ಕರೆಕ್ಟ್.
9 ಮಿಲಿಯನ್ ಜನ ಫಾಲೋವರ್ಸ್ ಇದಾರಲ್ಲ ಜಗ್ಗಿ ವಾಸುದೇವ್ಗೆ, ಹೊಟ್ಟೆ ಉರಿಯಲ್ವಾ ಅವ್ರಿಗೆ?
ಹಾ ಹಾ. <laughs> ಕರೆಕ್ಟ್.
ಹೋಗಿ ಕೂತ್ಕೊಂಡು ಇವರು ಕಲೀಲಿ, ಸಂತೋಷ ಪಡ್ಲಿ, ಧ್ಯಾನ ಜ್ಞಾನಗಳನ್ನು ಕಲೀಲಿ.
ಹೌದು. ಹ್ಮ್.
ಇಲ್ಲ, ಇಷ್ಟು ಜನ ಸೇರ್ಬಿಟ್ರಲ್ಲ ಸಂಕಟ ಸಂಕಟ ಸಂಕಟ.
ಹ್ಮ್.
ರವಿಶಂಕರ್ಜಿ ಗುರುಜಿಗೆ ಇಷ್ಟು ಮಿಲಿಯನ್ ಗಟ್ಟಲೆ ಜನ, ಏನೋ ಸಂಕಟ, ಏನೋ ಒಂದು ಹುಡುಕ್ತಾ ಇರೋದು, ಮೊಸರಲ್ಲಿ ಕಲ್ಲು ಹುಡ್ಕೋದು, ಹುಡುಕಿ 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 ಚುಚ್ತಾ ಇರೋದು, ತಿವಿತಾ ಇರೋದು.
ಹ್ಮ್. ಹೌದು.
ಅದ್ರ ಮಧ್ಯೆ ಕೂಡ ಅವರು ಏನೂ ಹೇಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಮಹಾತ್ಮರೇ. ಬಹುಶಃ ನಮ್ಮ ಈ ಕಾಲಕ್ಕೆ ಇಂಥವ್ರು ಬೇಕಾಗಿತ್ತು, ಇಂಥವ್ರು ಬೇಕಾಗಿತ್ತು.
ಹ್ಮ್. ಹ್ಮ್.
ಬೇರೆ ಬೇರೆ ಮೈಂಡ್ಸೆಟ್ ಜನರಿಗೆ ಬೇರೆ ಬೇರೆ ಥರದ ಗುರುಗಳು ಬೇಕು.
ಹ್ಮ್.
ಬರಲಿ, ನಮಗೆ ಯಾವುದು ಸೆಟ್ ಆಗುತ್ತೋ ಭಗವಂತನೇ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ನಮ್ಮ ಸ್ವರೂಪ ಗುರುವಿನ ಬಳಿಗೆ ಭಗವಂತನೇ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ.
ಹೌದು. ಹ್ಮ್.
ಅವನೇ ನಿಜವಾದ ಗುರು ಅಲ್ವಾ?
ಹೌದು.
ಹಾಗಾಗಿ ಯಾರನ್ನ ಯಾರು ಅನ್ನಬಾರ್ದು, ತಿರಸ್ಕರಿಸೋದು, ಅವ್ರನ್ನ ಇವ್ರು ಅನ್ನೋದು, ಇದೇ ಪ್ರಾಬ್ಲಮ್ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಒಂದು ಗುರುವಿನ ಶಿಷ್ಯರಿಗೆ ಇನ್ನೊಂದು ಗುರು ಕಂಡ್ರಾಗಲ್ಲ, ಕಾಂಪಿಟೇಟರ್ಸ್ ಅನ್ಕೊಂಡ್ಬಿಡ್ತೀವಿ.
ಆ.
ಕಾಂಪಿಟೇಟರ್ಸ್ ಅಲ್ಲ, we are all supplementing each other.
ಹ್ಮ್ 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 ಹ್ಮ್.
ಈಗ ಒಂದೇ ಬಸ್ ಇಟ್ಬಿಟ್ರೆ ಬೆಂಗಳೂರಿಂದ ಮೈಸೂರಿಗೆ ಎಷ್ಟು ಜನ ಹಿಡಿಸ್ತಾರೆ ಅದ್ರಲ್ಲಿ ಅಲ್ವಾ?
ಹ್ಮ್ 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 ಹ್ಮ್.
ಒಂದು ಸ್ಯಾಟಲೈಟ್ ಟೌನಿಂದ, ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಒಂದು ಹೊರಡಬೇಕು, ಮೆಜೆಸ್ಟಿಕ್ಕಿಂದ ಇನ್ನೊಂದು 10 ಬಸ್ ಹೊರಡಬೇಕು, ಶಾಂತಿನಗರಿಂದ 10 ಬಸ್ ಹೊರಡ್ಬೇಕಲ್ವಾ?
ಕರೆಕ್ಟ್. <laughs> ಕರೆಕ್ಟ್.
ಆವಾಗ ಎಲ್ಲರೂ ಮೈಸೂರಿಗೆ ತಲುಪೋದು.
ಹೌದು ಹೌದು.
ಸೊ ಆ ಬಸ್ಸವ್ರು ಇವ್ರ ಬಸ್ಸವ್ರ ಜೊತೆ ಜಗಳ ಮಾಡಿದ್ರೆ ಎಲ್ಲ ಬಗೆಯ ಮನೋಭಾವದ ಜನರಿಗೆ ಅವರವರಿಗೆ ಒಗ್ಗುವಂತಹ, ಈಗ ನಮಗೆ ಒಬ್ರು ಟೈಲರ್ಸ್ ಸೆಟ್ ಆಗಿರ್ತಾರೆ, ನಮಗೆ ಒಬ್ರು ಡಾಕ್ಟರ್ ಸೆಟ್ ಆಗಿರ್ತಾರೆ. ಪಕ್ಕದ ಮನೆ ಡಾಕ್ಟರ್ ಹತ್ರ ಹೋಗಲ್ಲ, ಅದೆಲ್ಲ ದೂರ ಹೋಗ್ತೀವಿ ನಾವು. ಅದು ಅವರ ಅದು that is how life is. ಇದು ಜೀವನದ ಸತ್ಯ. ಈ ವೈವಿಧ್ಯಕ್ಕೆ ಕೇಟರ್ ಆಗೋ ಹಾಗೆ ವೈವಿಧ್ಯಮಯವಾದ ಗುರುಗಳು ಬೇಕು. ಒಂದೇ ಒಂದು ಎಲ್ಲರಲ್ಲಿ ಕಾಮನ್ ಅಲ್ಲಿ ಇರಬೇಕಾದದ್ದು ಅಂದ್ರೆ ಸತ್ಯ ಧರ್ಮಗಳು. ಸುಳ್ಳು ಮೋಸ ಇರಬಾರ್ದು. ಅಂಥವ್ರು ಬೇಗ ಎಕ್ಸ್ಪೋಸ್ ಆಗ್ಬಿಡ್ತಾರೆ ಬಿಡಿ, ಮೀಡಿಯಾ ನೀವು ಯಾರು ಬಿಡಲ್ಲ ಅಂತ. ಸೊ ಮೋಸ ಕಪಟ, ಅದರಲ್ಲೂ ಹಿಂದೂ ಧರ್ಮದಲ್ಲಿ ಸನಾತನ ಸಮಾಜದಲ್ಲಿ ಯಾರಾದರೂ ತಪ್ಪು ಇಷ್ಟು ಮಾಡಿದ್ರು ಅದನ್ನು ಬ್ಲೋ ಅಪ್ ಮಾಡಿ ತುಂಬ ಆಚೆ ಬಂದ್ಬಿಡುತ್ತೆ. ಬೇರೆಯವ್ರದ್ದೆಲ್ಲ ಹಾಕೋಕ್ಕೆ ಧೈರ್ಯ ಇಲ್ಲ, ಆದರೆ ಹಾಗೆ ಮಾಡಿಬಿಡ್ತಾರೆ. ಹಾಗಾಗಿ ಈ ಒಂದು ದೊಡ್ಡ ರೇಸ್ ಏನಿದೆ, ಸಾರಿ ರೇಸ್ ಅಂತ ಹೇಳ್ಬಾರ್ದು, ಈ ಒಂದು ದೊಡ್ಡ ಒಂದು ಯಾವ ಒಂದು ಧರ್ಮವನ್ನು ಉಳಿಸುವ ಪ್ರಯತ್ನ ಇದೆ. ನಾನಾ ಜಗದ್ಗುರುಗಳು, ನಾನಾ ಮಠಾಧೀಶ್ವರರು, ನಾನಾ ಈ ಥರದ ಸ್ವಲ್ಪ ಆಧುನಿಕ ಭಾಷೆಯಲ್ಲಿ ಮಾತನಾಡುವ ಗುರುಗಳು, ನಾನಾ ಸಂಘ ಸಂಸ್ಥೆಗಳು, ನಾನಾ NGOಗಳು ಎಷ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಎಲ್ಲ ಮಾಡ್ತಾರೆ ಅಂತಲ್ಲ, ಒಬ್ಬೊಬ್ರು ಒಂದೊಂದು ಆ್ಯಂಗಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೆಲವರು ಹೆಚ್ಚು ಆ್ಯಂಗಲ್ಗಳಲ್ಲಿ ಮಾಡ್ತಾರೆ. ನನಗಂತೂ ಎಲ್ಲರ ಬಗ್ಗೆನೂ ಗೌರವ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿ ದೇಶಕ್ಕೆ ಬೇಕಾಗಿದ್ದಾರೆ. ಒಂದು ನೆಟ್ಟಿದ್ದಂಗೆ ಎಲ್ಲರೂ ಒಂದೇ ಸಲಕ್ಕೆ ಹೋಗಿ ಅಲ್ಲಿ ಕಲನೈಸೇಷನ್ ಪಾತಕ್ಕೆ ಬೀಳೋ ಇದರಲ್ಲಿ ಬೀಳೋ ಬದಲು ಇವರು ನೆಟ್ ಥರ ಹಿಡಿತಾರೆ. ಸೊ ನಮ್ಗೆ ಯಾವ್ದು ಸೆಟ್ ಆಗುತ್ತೆ ಅಲ್ಲಿಗೆ ಹೋಗೋದು ಒಳ್ಳೇದು. ಆದರೆ ಒಂದು ಗುರು ಭಕ್ತಿ ಯಾವತ್ತೂ ಹೀರೋ ವರ್ಷಿಪ್ ಆಗಬಾರ್ದು. ಯಾವುದೇ ಗುರುಗಳ ನಾವು ಹತ್ರ ಹೋದ್ರು ಕೂಡ ಅಲ್ಲಿ ಒಂದಿಷ್ಟು ಹೀರೋ ವರ್ಷಿಪ್ಪರ್ಸ್ ಇರ್ತಾರೆ, ಅವ್ರನ್ನ ನೋಡಿ ಗುರುಗಳನ್ನ ಜಡ್ಜ್ ಮಾಡಬಾರ್ದು. ಅದೇನು ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ಹೀರೋ ವರ್ಷಿಪ್ ಆಗದೆ ಗುರುಗಳಿಂದ ನಾವು ಮೋಟಿವೇಶನ್ ಪಡೆದು ಆ ಸಂಘಟನೆಯ ಸ್ಪಿರಿಟನ್ನು ಪಡೆದು ನಾವು ನಮ್ಮೊಳಗೆ ಮಾಡಿ ಕೊನೆಗೆ ನಾವೇ ಸಾಧಿಸ್ಬೇಕು. ಇಲ್ಲಿ ನಾವು ಪಡಿಬೇಕಾಗಿತ್ತು. ಇಲ್ಲದೆ ಹೋದ್ರೆ ಏನಾಗುತ್ತೆ, ನಾವು ಕಲ್ಟಿಸ್ಟ್ ಆಗೋಗ್ಬಿಡ್ತೀವಿ. ಅದಾಗಬಾರ್ದು. ಅದು ಆ ಎಚ್ಚರ ನಮ್ಮಲ್ಲಿದ್ದರೆ ನಾವು ಯಾವ ಗುರುಗಳು ಯಾವ ಮಠಕ್ಕೆ ಎಲ್ಲಿ ಹೋದರೂ ಕೂಡ ಅಲ್ಲಿ ಹೋಗಿ ನಾವು ಅಂತರಂಗಕ್ಕೆ ಹೋಗ್ತೀವಿ. ಆ ಅಂತರಂಗದಲ್ಲೇ ಎಲ್ಲ ಇರೋದು. ಈ ಅಂತರಂಗಕ್ಕೆ ಹೋಗೋದಕ್ಕಾಗಿ ಹೊರಗಡೆಯ ಗುರುಗಳು ನಿಮಿತ್ತ. ಹಾಗಾಗಿ ಈ ಕಾಲಕ್ಕೆ ಬೇಕು ಅಂತ ಬಂದಿದ್ದಾರೆ. ಗಾಡ್ ಸೆಂಟ್ ಅಂತಲೇ ನಾನು ಹೇಳ್ತೀನಿ, ಭಗವಂತನೇ ಕಳಿಸಿದ್ದಾನೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.